ಜ್ಞಾನೇಂದ್ರಿಯ ಮತ್ತು ಪಂಚ ಕರ್ಮೇಂದ್ರಿಯ ಅಂತ ಕರ್ಕೊಂಡು ಬರ್ತಾರೆ. ಜ್ಞಾನವನ್ನ ಯಾವ ತಿಳ್ಕೊಳ್ತಾವಲ್ಲ ಅವಕ್ಕೆ ಜ್ಞಾನೇಂದ್ರಿಯ ಅಂತ ಕರೆದ್ರು. ಯಾವ ಕರ್ಮ ಅಂತಂದ್ರೆ ಕೆಲಸವನ್ನ ಮಾಡ್ತಾವಲ್ಲ ಅವಕ್ಕೆ ಕರ್ಮೇಂದ್ರಿಯ ಅಂತ ಕರೆದ್ರು. ಜ್ಞಾನ ನೋಡ್ತದ, ಇದು ಕಣ್ಣ ನೋಡ್ತದ, ಅದಕ್ಕೆ ರೂಪ ಜ್ಞಾನ ಆಗ್ತದ ಕಣ್ಣಿಗೆ, ಅದಕ್ಕೆ ಜ್ಞಾನೇಂದ್ರಿಯ ಅಂದ್ರು. ಮೂಗ ಸುಗಂಧ ಮತ್ತು ದುರ್ಗಂಧ ವಾಸನೆಯನ್ನ ಅದು ಅದಕ್ಕೆ ಗೊತ್ತಾಗ್ತದೆ ಮೂಗಿಗೆ, ಅದಕ್ಕೂ ಜ್ಞಾನೇಂದ್ರಿಯ ಅಂತ ಕರೆದ್ರು. ಕಿವಿಗೆ ಶಬ್ದದ ಗೊತ್ತಾಗ್ತದ, ಶಬ್ದ ಕಠೋರವಾದ ಶಬ್ದ, ಮೃದುವಾದ ಶಬ್ದ ಕಿವಿಗೆ ಗೊತ್ತಾಗೋದ್ರಿಂದ ಅದಕ್ಕೂ ಜ್ಞಾನೇಂದ್ರಿಯ ಅಂತ ಕರೆದ್ರು. ನಾಲಿಗೆಗೆ ಒಗರ, ಹುಳಿ, ಉಪ್ಪು, ಖಾರು, ಸಿಹಿ ಇದೆಲ್ಲವೂ ಕೂಡ ಗೊತ್ತಾಗ್ತದ, ಅದಕ್ಕೂ ಜ್ಞಾನೇಂದ್ರಿಯ ಅಂತ ಕರೆದ್ರು. ಚರ್ಮಕ್ಕೆ ಇದಕ್ಕೆ ಚುಚ್ಚದ ಸ್ಪರ್ಶ ಆದದ್ದು ಕೂಡ ಚರ್ಮಕ್ಕೂ ಗೊತ್ತಾಗ್ತದ, ಅಂದ್ರೆ ಇದಕ್ಕೂ ಕೂಡ ಚರ್ಮಕ್ಕೆ ಜ್ಞಾನೇಂದ್ರಿಯ ಅಂತ ಕರೆದ್ರು. 5 ಜ್ಞಾನೇಂದ್ರಿಯ, 5 ಕರ್ಮೇಂದ್ರಿಯ. ಇಲ್ಲಿ ಈ 10 ಇಂದ್ರಿಯಗಳಲ್ಲಿ ಪ್ರಮುಖವಾದ ಸ್ಥಾನ ಯಾವುದಕ್ಕದ ಅಂತಂದ್ರೆ ನಯನ. ನಯನ ಅಂತಂದ್ರೆ ಕಣ್ಣಿಗೆ ಅದ. ಸರ್ವೇಂದ್ರಿಯಾನಾಂ ನಯನಂ ಪ್ರಧಾನಂ ಅಂತ ಹೇಳ್ಕೊಂಡು ಬರ್ತಾರೆ. ಎಲ್ಲ 10 ಇಂದ್ರಿಯಗಳಲ್ಲಿ ಅಗ್ರಸ್ಥಾನ ಕಣ್ಣಿಗೆ ಅದ. ಈ ಕಣ್ಣಿಗೆ, ಈ ಕಣ್ಣ ಲೋಕದ ಎಲ್ಲ ವ್ಯವಹಾರಗಳನ್ನ ತಿಳಿತದ. ತಿಳಿದು ಅದನ್ನು ಎಲ್ಲಿಗೆ ಒಯ್ತದ ಅಂತಂದ್ರೆ ಒಯ್ಯೋದಕ್ಕೆ ಏನಂತಾರ ಅಂತಂದ್ರೆ ನಯನ ಅಂತ ಕರೀತಾರೆ. ನಯನ ಅಂತಂದ್ರೇನು? ಒಯ್ಯೋದು. ಈ ಎಲ್ಲ ಲೋಕದ ವ್ಯವಹಾರಗಳನ್ನ ಒಯ್ದು ಅದು ಎಲ್ಲಿಗೆ ಮುಟ್ಟಿಸ್ತದ ಅಂತಂದ್ರೆ ಮೆದುಳಿಗೆ ಮುಟ್ಟಿಸ್ತದ. ಮೆದುಳಿಗೆ ಮುಟ್ಟಿಸುವುದಕ್ಕಾಗಿ ಇದಕ್ಕೆ ಕಣ್ಣಿಗೆ ನಯನ ಅಂತ ಕರೆದ್ರು. ಮತ್ತು ಈ ಲೋಕದಲ್ಲಿರ್ತಕ್ಕಂಥ ಬೆಳಕನ್ನ ಇದು ತಿಳಿತದ, ಯಾವುದು? ಕಣ್ಣ. ಈ ಲೋಕದಲ್ಲಿರ್ತಕ್ಕಂಥ ದೀಪವನ್ನ, ಬೆಳಕನ್ನ ತಿಳಿಯುವುದರಿಂದ ಈ ಕಣ್ಣಿಗೆ ದೇವದೀಪ ಅಂತ ಕರ್ಕೊಂಡು ಬಂದ್ರು. ಕಣ್ಣಿಗೆ ಏನಂದ್ರು ಇನ್ನೊಂದು ಹೆಸರ ದೇವದೀಪ ಅಂತ ಕರ್ಕೊಂಡು ಬಂದ್ರು. ಈ ಕಣ್ಣಿನಿಂದ ಮನುಷ್ಯ ಈ ಜಗತ್ತಿನಲ್ಲಿ ಕೆಟ್ಟದ್ದನ್ನು ನೋಡ್ತಾನ, ಒಳ್ಳೆಯದನ್ನು ನೋಡ್ತಾನ. ಕೆಟ್ಟದ್ದ ಮನುಷ್ಯ ನೋಡ್ದ ಅಂತಂದ್ರೆ ಆತನ ಮನಸ್ಸು ಏನಾಗ್ತದ? ಚಂಚಲ ಆಗ್ತದ, ಚಂಚಲ ಆಗ್ತದ. ಆ ಕಣ್ಣ ಅಪಪವಿತ್ರ ಆಗ್ತದ. ಕಣ್ಣಿನಲ್ಲಿ ಒಂದು ದೈವಿ ಶಕ್ತಿ ಬೆಳೆಯುವುದಿಲ್ಲ ಕೆಟ್ಟದ್ದನ್ನು ನೋಡುವುದರಿಂದ. ಯಾವಾಗಲೂ ಆ ಕಣ್ಣಿನಲ್ಲಿ ಒಂದು ದೈವಿ ಶಕ್ತಿ ನಮಗ್ ಬರಬೇಕಾಗಿತ್ತು ಅಂತಂದ್ರ ನಾವು ಏನು ಮಾಡಬೇಕು? ಒಳ್ಳೆಯದನ್ನೇ ನೋಡಬೇಕು. ನಮ್ಮ ಇಷ್ಟವಾದ ದೇವರ ಭಾವಚಿತ್ರವನ್ನು ನೋಡಬೇಕು, ನಮ್ಮ ಸದ್ಗುರುವಿನ ಧ್ಯಾನವನ್ನು ಮಾಡಬೇಕು. ಆಮೇಲೆ ಸತ್ಸಂಗದಲ್ಲಿ ಏನು ಒಳ್ಳೆ ವಿಚಾರಗಳದಾವಲ್ಲ, ಮಹಾತ್ಮರದಾರಲ್ಲ, ಅವರನ್ನೇ ನೋಡಬೇಕು. ಅಂದರೆ ಕೆಟ್ಟದ್ದನ್ನು ಬಿಟ್ಟು ಕೇವಲ ಒಳ್ಳೆಯದನ್ನೇ ನೋಡ್ಕೊಂಡು ಬರುವುದರಿಂದ ಕಣ್ಣಿನಲ್ಲಿ ಒಂದು ದೇವಿ ಶಕ್ತಿ ಬೆಳೀತದೆ. ಒಂದು ಉದಾಹರಣೆ ಏನು ಅಂತಂದರೆ, ಕಣ್ಣಿನಲ್ಲಿ ದೇವಿ ಶಕ್ತಿ ಬೆಳಿಬೇಕಾದ್ರೆ ನಾವು ಜೀವನ ಪರ್ಯಂತರವಾಗಿ ಕೆಟ್ಟದ್ದನ್ನು ನೋಡಬಾರ್ದು ಅನ್ನೋದನ್ನು ಪ್ರತಿಜ್ಞೆ ಮಾಡಬೇಕು. ಪ್ರತಿಜ್ಞೆ ಮಾಡಬೇಕು. ಒಂದು ಸಾರಿ ತುಳಸಿದಾಸರು ಚಿತ್ರಕೂಟ ಪರ್ವತದಲ್ಲಿ ಹೋಗ್ತಾ ಇದ್ರು. ಚಿತ್ರಕೂಟ ಪರ್ವತದಲ್ಲಿ ಪ್ರಭು ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತಾಮಾತೆ ಅವರು ವಾಸವಾಗಿರ್ತಕ್ಕಂಥ ಪವಿತ್ರವಾದ ಜಾಗ ಯಾವುದು ಅಂತಂದ್ರೆ ಚಿತ್ರಕೂಟ ಪರ್ವತ. ಆ ಪರ್ವತಕ್ಕೆ ನಾನು ನಡೆದುಕೊಂಡು ಹೋಗಬೇಕು, ಅದನ್ನು ನೋಡ್ಬೇಕನ್ನೋ ಇಚ್ಛಾ ಗೋಸ್ವಾಮಿ ಶ್ರೀ ತುಳಸಿದಾಸರಿಗೆ ಆಗ್ತದ. ಅವರು ಆ ದಟ್ಟವಾದ ಅರಣ್ಯದಲ್ಲಿ ನಡೆದುಕೊಂಡು ಹೋಗುವಾಗ ಅಲ್ಲಿ ಇಬ್ರು ಸ್ತ್ರೀ ಪುರುಷರು ಏಕಾಂತದಲ್ಲಿ ಆನಂದವಾಗಿ ಇರ್ತಾರೆ. ಏಕಾಂತದಲ್ಲಿ, ಏಕಾಂತವಾದ ಜಾಗ, ಸ್ತ್ರೀ ಪುರುಷರು ಅಂದ್ರೆ ಪತಿ ಮತ್ತು ಪತ್ನಿ ಆನಂದವಾಗಿ ಇರುವಾಗ ಇವರು ಅಕಸ್ಮಾತಾಗಿ ದಾಟ್ ಹೋಗ್ತಾ ಇದ್ದಾರೆ. ಅದು ಕಣ್ಣಿಗೆ, ಅದು ಆ ದೃಶ್ಯ ಗೋಸ್ವಾಮಿ ತುಳಸಿದಾಸರ ಕಣ್ಣಿಗೆ ಬಿತ್ತು. ನೋಡ್ಬಿಟ್ರು ಅವರು. ನೋಡ್ಬೇಕಂತೂ ನೋಡಿಲ್ಲ, ಅಕಸ್ಮಾತ್ವಾಗಿ ಬಿದ್ದದದು. ಕಣ್ಣಿನ ಸ್ವಭಾವ ಏನದರಿ? ನೋಡುದದ, ಅದು ನೋಡ್ಬಿಡ್ತು. ಆದ್ರೆ ಕಣ್ಣಿನ ಸ್ವಭಾವ ನೋಡುದದ ಅಂದಮೇಲೆ ಅವರ ಮನಸ್ಸಿನಲ್ಲಿ ಕೆಟ್ಟದ ವಿಚಾರ ಬರಲಿಲ್ಲ. ಅವರು ಆ ಇಬ್ಬರು ದಂಪತಿಗಳನ್ನ ಏನಂತ ತಿಳ್ಕೊಂಡ್ರು ಅಂತಂದ್ರೆ, ಅವ್ರ ಮ್ಯಾಗ ಅವರು ಸಿಟ್ಟು ಮಾಡಲಿಲ್ಲ, ಕೆಟ್ಟ ವಿಚಾರಗಳನ್ನ ಮಾಡಲಿಲ್ಲ. ಇವ್ರಿಗೆ ಮನಿ ಇಲ್ಲೇನೋ, ಇಲ್ಲಾಕ ಬಂದ್ರು ಪತಿ ಪತ್ನಿಯರಾಗಿ, ಇಲ್ಲಾಕದವ್ರು ಏಕಾಂತದಲ್ಲಿ ಅಂತ ಈ ರೀತಿ ಅವ್ರು ಅನ್ಲಿಲ್ಲ. ಅವರು ನೇರವಾಗಿ ಯಾವ ವಿಚಾರ ಮಾಡಿದ್ರು ಅಂತಂದ್ರ, ಪ್ರಭು ಶ್ರೀರಾಮಚಂದ್ರ ಮಾತೆ ಸೀತಾದೇವಿ ಈ ರೂಪದಲ್ಲಿ ಏಕಾಂತದಲ್ಲಿ ಇದ್ದಾರೆ ಅನ್ನೋ ಭಾವ ಅವರಲ್ಲಿ ಬಂದ್ಬಿಡ್ತು. ಆ ದೃಶ್ಯ ನೋಡಿದ ತಕ್ಷಣ ಅವರ ಮನಸ್ಸಿನಲ್ಲಿ ಇಂಥ ಭಾವ ಬಂತ ಕೆರ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಅವರ ಏಕಾಂತಕ್ಕೆ ನಾನು ತೊಂದರೆ ಕೊಡಬಾರದು ಅಂತ ತಿಳಿದು ಶ್ರೀ ಗೋಸ್ವಾಮಿ ತುಳಸಿದಾಸರು ಹಿಂದೆ ಹೋಗ್ಬಿಡ್ತಾರೆ. ಹಿಂದೆ ಸರಿದು ಬಿಡ್ತಾರೆ. ಹಿಂದೆ ಸರಿದಾಗ ಅವಾಗ ಕುಡ್ಡನ ಹಾಗೆ, ಕುರುಡು ಹೇಗೆ ಆ ಬಡಗಿ ಊರ್ತಾ ಊರ್ತಾ ಕುರುಡರು ಹೇಗೆ ನಡೀತಾರಲ್ಲ ಆ ರೀತಿ ನಡಿಲಿಕ್ಕೆ ಪ್ರಾರಂಭ ಮಾಡಿದ್ರು. ಶ್ರೀರಾಮ್ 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 ಅಂತ ಹೀಗೆ ಹೀಗೆ ಕೈ ಮಾಡ್ತಾ ಕುರುಡರು ನಡೆದ ಹಾಗೆ ನಡಕತ್ರು. ಅವಾಗ ಆ ಧ್ವನಿ ಆ ದಂಪತಿಗಳಿಗೆ ಕೇಳಿತು.
ಕೇಳಿದಾಗ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಯಾರಪ್ಪ ನೀನು ಈ ಅರಣ್ಯದಲ್ಲಿ ಬರ್ತಾ ಇದ್ದೀ ಅಂದಾಗ, ಇಲ್ಲ, ನನ್ನ ಸ್ವಾಮಿ ಪ್ರಭು ಶ್ರೀರಾಮಚಂದ್ರ, ನನ್ನ ಮಾತೆ ಸೀತಾದೇವಿ, ಶ್ರೀರಾಮಚಂದ್ರನ ತಮ್ಮನಾದ ಲಕ್ಷ್ಮಣ ಇಲ್ಲಿ ವಾಸವಾಗಿರ್ತಕ್ಕಂಥ ಪುಣ್ಯಸ್ಥಾನ, ಈ ಸ್ಥಾನವನ್ನು ನೋಡ್ಬೇಕನ್ನೋ ಅಪೇಕ್ಷೆ ಆಯಿತು, ಅದಕ್ಕಾಗಿ ನಾನು ಇಲ್ಲಿ ಬಂದೆ ಅಂತ ಗೋಸ್ವಾಮಿ ತುಳಸಿದಾಸರು ಹೇಳಿದಾಗ, ಅವರ ಗೋಸ್ವಾಮಿ ತುಳಸಿದಾಸರ ಒಂದು ಮನಸ್ಸಿನ ಭಾವನೆಯನ್ನ, ಒಳ್ಳೆಯ ವಿಚಾರವನ್ನ, ಒಳ್ಳೆಯ ಅವರ ದೃಷ್ಟಿಯನ್ನು ನೋಡಿ ಪ್ರಭು ಶ್ರೀರಾಮಚಂದ್ರ ಸೀತಾ ಮಾತೆ ಪ್ರತ್ಯಕ್ಷವಾಗಿ ದರ್ಶನವನ್ನು ಕೊಡುತ್ತಾರೆ. ಯಾರಿಗೆ? ಗೋಸ್ವಾಮಿ ತುಳಸಿದಾಸರಿಗೆ. ಎಲ್ಲಿ? ಚಿತ್ರಕೂಟ ಪರ್ವತದಲ್ಲಿ. ಹಾಗೆ ನಾವು ನಮ್ಮಲ್ಲಿ ನಮ್ಮ ಕಣ್ಣಿಗೆ ಕೆಟ್ಟದ ಒಂದು ಘಟನೆಗಳು ನಮ್ಮ ಕಣ್ಣೆದುರಿಗೆ ಬಂದರೂ ಕೂಡ ನಾವು ಒಳ್ಳೆಯದನ್ನೇ ನಾವು ಅಲ್ಲಿ ವಿಚಾರ ಮಾಡಿದ್ವು ಅಂತಂದ್ರೆ, ಅದು ಒಳ್ಳೆಯದಂತೆ ನಾವು ಕಂಡು ಅಂತಂದ್ರೆ ಅದು ಒಳ್ಳೆಯದಾಗಿ ಇರ್ತದೆ ವಿನಃ ಕೆಟ್ಟದ್ದಾಗಿ ನಮಗೆಂದೂ ಕಣ್ಣಿಗೆ ಕಾಣೋದಿಲ್ಲ. ಇನ್ನೂ ಒಂದು ಉದಾಹರಣೆ ಏನು ಅಂತಂದ್ರೆ, ಯಾರು? ಗಾಂಧಾರಿ. ಗಾಂಧಾರಿಯ ಮಕ್ಕಳು ಎಷ್ಟು ಜನ? 100 ಜನ ಮಕ್ಕಳು ಗಾಂಧಾರಿಗೆ, ಧೃತರಾಷ್ಟ್ರ ಮಹಾರಾಜ ಗಾಂಧಾರಿಗೆ. ಯುದ್ಧ ನಾಳೆ ನಡೆದು ಪ್ರಾರಂಭ ಆಗೋ ಒಂದು ಸಮಯದ ದುರ್ಯೋಧನನ ಮನಸ್ಸಿನಲ್ಲಿ ಏನಾಯಿತು ಅಂತಂದ್ರೆ, ನಾಳೆ ನಾಡ್ದು ಮಹಾಭಾರತ ಯುದ್ಧ ಆಗ್ತದೆ, ಆ ಯುದ್ಧದಲ್ಲಿ ನಾನು ಸೋಲ್ಬಾರ್ದು, ನಾನು ಅಮರನಾಗಬೇಕು ಅಂತ ಇಚ್ಛಾ ಇತ್ತು. ಯಾರಿಗೆ? ದುರ್ಯೋಧನಿಗೆ. ಇಚ್ಛಾ ಆದಾಗ ತಾಯಿ ಹತ್ರ ಹೋಗ್ತಾನೆ. ಅಮ್ಮ, ಮಹಾಭಾರತ ಯುದ್ಧ ನಡೀತದ, ಆ ಯುದ್ಧದಲ್ಲಿ ನಾನು ಎಂದೂ ಸೋಲ್ಬಾರ್ದು, ನನಗೆ ಸಾವು ಬರಬಾರ್ದು, ಆ ರೀತಿ ನಾ ಏನ್ ಮಾಡಬೇಕು ಅಂತ ತನ್ನ ತಾಯಿಯಾದ ಗಾಂಧಾರಿಯನ್ನ ದುರ್ಯೋಧನ ಕೇಳಿದ. ಮಾತೆ ಗಾಂಧಾರಿ ಹೇಳಿದ್ಲು ದುರ್ಯೋಧನಿಗೆ, ಹೇ ದುರ್ಯೋಧನ, ನೀನು ಯುದ್ಧದಲ್ಲಿ ಸಾಯಬಾರದು ಅಂತಂದ್ರೆ ನೀನು ನಿನ್ನ ಪ್ರಶ್ನೆಗೆ ಧರ್ಮರಾಜನೇ ಉತ್ತರ ಕೊಡ್ತಾನೆ, ನೀನು ಅಲ್ಲಿಗೆ ಹೋಗಿ ಉತ್ತರವನ್ನ ಕೇಳುವಂತ ಗಾಂಧಾರಿ ಹೇಳಿದ್ಲು. ದುರ್ಯೋಧನಂದ, ಅಮ್ಮ ನೀ ಏನು ಹೇಳ್ತಾ ಇದ್ದೀಯ? ನಾಳೆ ಬೆಳಕಾದರೆ ಪಾಂಡವರಿಗೂ ನಮಗೂ ಯುದ್ಧ ಆಗುದದ, ಆತ ಹೇಗೆ ಸತ್ಯ ಹೇಳ್ತಾನೆ ಧರ್ಮರಾಜ ಅಂದಾಗ, ನೋಡು ದುರ್ಯೋಧನ, ಧರ್ಮರಾಜ ಎಂದೂ ಸತ್ಯವನ್ನು ಬಿಡುವುದಿಲ್ಲ. ನೀನು ನಾಳೆ ಅವನ ವಿರುದ್ಧವಾಗಿ ಯುದ್ಧಕ್ಕೆ ನಿಂತರೂ ಕೂಡ ನಿನಗೆ ಸತ್ಯವನ್ನೇ ಹೇಳ್ತಾನೆ, ನೀ ಹೋಗಿ ಕೇಳು ಅಂದಾಗ ದುರ್ಯೋಧನ ಎಲ್ಲಿಗೆ ಬಂದ ಅಂತಂದ್ರೆ ಧರ್ಮರಾಜನ ಅರಮನೆಗೆ ಬಂದ.
ಅರಮನೆಗೆ ಬಂದ ಕೆರ ಧರ್ಮರಾಜನನ್ನು ಕೇಳ್ತಾನೆ, ಅಣ್ಣ, ನಾಳೆ ಮಹಾಭಾರತ ಯುದ್ಧದಲ್ಲಿ ನಾನು ಸಾಯಬಾರದು, ಅಮರನಾಗಬೇಕು, ಏನಾದರೂ ಉಪಾಯ ಇದ್ರೆ ಹೇಳು ಅಂದಾಗ ಧರ್ಮರಾಜ ಸತ್ಯವನ್ನೇ ಹೇಳಿದ. ಏನು ಹೇಳಿದ ಅಂತಂದ್ರೆ, ದುರ್ಯೋಧನ, ನಿನ್ನ ತಾಯಿ ಗಾಂಧಾರಿ ಮಹಾನ್ ಪತಿವ್ರತ. ಆ ನಿನ್ನ ತಾಯಿ ಈ ನನ್ನ ಗಂಡ ಧೃತರಾಷ್ಟ್ರ ಮಹಾರಾಜ ಕುರುಡನಾದಾನ, ಈ ಜಗತ್ತನ್ನು ನೋಡುವುದಿಲ್ಲ ಅಂದ ಮ್ಯಾಗ ನಾನು ಯಾಕೆ ಈ ಜಗತ್ತನ್ನು ನೋಡಬೇಕು ಅಂತ ತಿಳ್ಕೊಂಡ ಆ ತಾಯಿ, ನಿನ್ನ ತಾಯಿ ಕಣ್ಣನ್ನು ಕಟ್ಟಿದಾಳ. ಆ ಕಣ್ಣಿನಲ್ಲಿ ಒಂದು ದೈವಿ ಶಕ್ತಿ ಅದ. ಆ ತಾಯಿ ಕಣ್ಣನ್ನ ಬಿಚ್ಚಿ ನಿನ್ನನ್ನು ಮಸ್ತಕದಿಂದ ಪಾದದವರೆಗೂ ನೋಡಿದ್ದಾದ್ರ ನಿನ್ನ ಶರೀರ ವಜ್ರಕಾಯ ಆಗ್ತದ ಅಂತ ಧರ್ಮರಾಜ ದುರ್ಯೋಧನನಿಗೆ ಹೇಳಿದ. ಹೇಳಿದಾಗ ಇದು ಸುದ್ದಿ ಯಾರಿಗೆ ಮುಟ್ತು ಅಂತಂದ್ರೆ ಭಗವಾನ್ ಕೃಷ್ಣನಿಗೆ ಗೊತ್ತಾಯಿತು. ಇದೇನಿದು, ದುರ್ಯೋಧನ ವಜ್ರಕಾಯ ಆದ್ರ ಮುಂದೆ ಯುದ್ಧದಲ್ಲಿ ಸಾಯುವುದಿಲ್ಲ, ಅಧರ್ಮಿದಾನ ಆತ, ಏನ್ ಮಾಡಬೇಕು ಅಂತ ವಿಚಾರ ಮಾಡಿ ಧರ್ಮರಾಜನಿಗೆ ಹೇಳಿದ. ಧರ್ಮರಾಜ, ನೀ ಸತ್ಯವನ್ನು ನುಡಿದಪ್ಪ, ಮತ್ತಿನ್ನ ನಾಳೆ ಹೇಗೆ ದುರ್ಯೋಧನನ್ನ ಯುದ್ಧದಲ್ಲಿ ಕೊಲ್ಲೋದು ಅಂತ ವಿಚಾರ ಮಾಡಿದೆ. ಮಾಡಿ ಕೃಷ್ಣ ಏನ್ ಮಾಡಿದ ಅಂತಂದ್ರೆ, ಅವತ್ತು ಒಂದು ದಿನ ಧರ್ಮರಾಜನ ಒಂದು ಅರಮನೆಯಲ್ಲಿ ವಿಶ್ರಾಂತಿ ಮಾಡಿ, ಹೇಗೆ ಬೆಳಗಿನ ಜಾವ ದುರ್ಯೋಧನ ತಾಯಿಯ ಅಂತಃಪುರಕ್ಕೂ ಹೋಗ್ತಿದ್ದಲ್ಲ, ಧರ್ಮರಾಜ ಹೇಗೆ ಹೋಗಂತಿದ್ದ ದುರ್ಯೋಧನಿಗೆ? ದಿಗಂಬರವಾಗಿ ಹೋಗಂತ ಹೇಳಿದ್ದ. ದಿಗಂಬರ ಅಂತಂದ್ರ ನಿನ್ನ ಮೈ ಮೇಲೆ ಒಂದು ಚೂರು ಬಟ್ಟೆಯೂ ಇರಬಾರದು, ಹುಟ್ಟಿದ ಮಗು ಹೇಗಿರ್ತದಲ್ಲ ಹಾಗೆ ನೀನು ತಾಯಿಯ ಎದುರಿಗೆ ಹೋಗಿ ನಿಲ್ಲು ಅಂತ ಹೇಳಿದ ಧರ್ಮರಾಜ. ಅದೇ ಪ್ರಕಾರವಾಗಿ ದುರ್ಯೋಧನ ಬೆಳಗಿನ ಜಾವದಲ್ಲಿ ಸ್ನಾನ ಮಾಡಿಕೊಂಡು ದಿಗಂಬರವಾಗಿ ತಾಯಿಯ ಅಂತಃಪುರಕ್ಕೆ ಹೋಗುವಾಗ ದಾರಿಯ ಮಧ್ಯದಲ್ಲಿ ಕೃಷ್ಣ ಪರಮಾತ್ಮ ಬಂದ. ಕೃಷ್ಣ ಭಗವಂತ ಬಂದ. ದುರ್ಯೋಧನ, ಇದೇನು ನಿನ್ನ ಅವಸ್ಥಾ ಅಂತಂದ. ಯಾಕೆ ಕೃಷ್ಣ, ಏನಾಯ್ತು ಅಂತ ಕೇಳಿದ ದುರ್ಯೋಧನ. ಅಲ್ಲ, ನಿನಗೆ ಮಕ್ಕಳಷ್ಟ ಆಗಿಲ್ಲ, ಮೊಮ್ಮಕ್ಕಳು ಆಗಿದಾರೆ, ತಾಯಿ ಮುಂದೆ ಹಿಂಗೆ ಹೋಗೋದಾನಿ ಅಂತ ಕೇಳಿದ ಕೃಷ್ಣ. ದಿಗಂಬರವಾಗಿ ಹಿಂಗೆ ಹೋಗೋದಾನಿ, ಮೈ ಮ್ಯಾಗ ಒಂದ್ ಚೂರು ಬಟ್ಟೆರ ಬೇಕಲ್ಲ ನಿನಗ ಅಂತ, ಮತ್ ನಾ ಏನ್ ಮಾಡ್ಲಿ ಅಂತಂದು ದುರ್ಯೋಧನ. ನೀ ಏನ್ ಮಾಡಕ್ ಹೋಗ್ಬೇಡ, ಇದೊಂದು ಹೂವಿನ ಚಡ್ಡಿ ಅದ, ಇದು ಹಾಕು ಅಂತ ಹೇಳಿದ.
ಯಾರು? ಕೃಷ್ಣ ಭಗವಂತ. ಹೇಳಿದಾಗ ಆ ಬಟ್ಟೆಯನ್ನ ಧಾರಣ ಮಾಡಿಕೊಂಡು ದುರ್ಯೋಧನ ತಾಯಿ ಮುಂದೆ ಹೋಗಿ ನಿಂತ್ಕೊಳ್ತಾನೆ. ಅಮ್ಮ, ಧರ್ಮರಾಜ ಹೇಳಿದಂತೆ ನಾನು ನಿನ್ನ ಹತ್ರ ಬಂದಿದ್ದೀನಿ ಅಂದಾಗ ತಾಯಿ ತನ್ನ ಕಣ್ಣಿಗೆ ಕಟ್ಟಿರ್ತಕ್ಕಂಥ ಪಟ್ಟಿಯನ್ನು ತೆಗೆದು ದುರ್ಯೋಧನ ಮಸ್ತಕದಿಂದ ಪಾದದವರೆಗೂ ನೋಡಿದ್ಲು. ನೋಡುವಾಗ ಮಧ್ಯದಲ್ಲಿ ಬಟ್ಟೆ ಕಂಡಿತು. ಇದನ್ನು ಯಾರು ಹೇಳಿದ್ರು ನಿಂಗೆ ಬಟ್ಟೆ ಹಾಕೊಂಡು ಬಾ ಅಂತ ಕೇಳಿದ್ಲು. ಯಾರು? ಗಾಂಧಾರಿ ಮಗನನ್ನ, ದುರ್ಯೋಧನನ್ನ ಕೇಳಿದಾಗ ದುರ್ಯೋಧನ ಹೇಳ್ತಾನೆ, ಇಲ್ಲ, ಕೃಷ್ಣ ಹೇಳಿದ ಅದಕ್ಕೆ ನಾ ಹಾಕೊಂಡು ಬಂದೆ ಅಂತ ಹೇಳಿದ ದುರ್ಯೋಧನ. ಆವಾಗ ತಾಯಿ ಗಾಂಧಾರಿ ಹೇಳ್ತಾಳ, ನಾನು ಮಸ್ತಕದಿಂದ ಹಿಡಿದು ನಿನ್ನ ಪಾದದವರೆಗೂ ನೋಡಿದೀನಿ, ಅದೆಲ್ಲವೂ ಕೂಡ ವಜ್ರಕಾಯ ಆಯ್ತು ನಿನ್ನ ಶರೀರ. ಆದ್ರೆ ನೀ ಎಲ್ಲ ಬಟ್ಟೆ ಹಾಕಿದೆಯಲ್ಲ ಅದು ಚರ್ಮವಾಗಿ ಉಳಿದದ, ಅಲ್ಲೇ ನಿನ್ನ ಮರಣ ಅಂತ ಹೇಳಿದ್ಲು. ನೋಡ್ರಿ, ತಾಯಿಯ ಕಣ್ಣಿನಲ್ಲಿ ಎಂತ ಶಕ್ತಿ ಅದ. ಯಾಕಂತ ಶಕ್ತಿ ಬಂತು ಅಂತಂದ್ರೆ, ನನ್ನ ಪತಿ ಇಡೀ ಜಗತ್ತನ್ನು ನೋಡುದಿಲ್ಲ ಅಂದ ಮ್ಯಾಗ ನಾನು ಯಾಕೆ ನೋಡ್ಬೇಕಂತ ಪ್ರತಿಜ್ಞೆ ಮಾಡಿದ್ಲು. ಅವಳು ಮಹಾನ್ ಪತಿವ್ರತ ಗಾಂಧಾರಿ. ಆ ಕಣ್ಣಿನಲ್ಲಿ ಒಂದು ದೈವಿ ಶಕ್ತಿ ಆ ಕಣ್ಣಿನಲ್ಲಿ ತುಂಬಿತ್ತು. ಅದಕ್ಕಾಗಿ ದುರ್ಯೋಧನ ಶರೀರ ಏನಾಯ್ತು ಅಂತಂದ್ರೆ ವಜ್ರಕಾಯ ಆಯ್ತು. ಅದಕ್ಕೆ ಇಲ್ಲಿ ಶಾಸ್ತ್ರದಲ್ಲಿ ಏನ್ ಹೇಳಿದಾರೆ ಅಂತಂದ್ರೆ, ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ. ಎಲ್ಲಾ 10 ಇಂದ್ರಿಯಗಳಲ್ಲಿ ನಯನ ಅಂತಂದ್ರೆ ಕಣ್ಣವೇ ಪ್ರಥಮ ಸ್ಥಾನದ. ಆ ಕಣ್ಣಿನಿಂದ ನಾವು ಏನ್ ನೋಡ್ಬೇಕು ಅಂತಂದ್ರೆ ಒಳ್ಳೆಯದನ್ನೇ ನೋಡ್ಬೇಕು ಅಂತ ಹೇಳ್ತಾ ಇದ್ದಾರೆ.